Hello friends, Namratha art and craft ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದ ಮೂಲಕ ಸಂಕಷ್ಟ ಚತುರ್ಥಿ ಅಂದ್ರೆ ಏನು, ಅದರ ಸಂಪೂರ್ಣ ವಿವರಣೆಯನ್ನ ನೀವು ಈ ವಿಡಿಯೋದ ಮೂಲಕ ತಿಳ್ಕೋಬಹುದು. ಇದನ್ನ ನಾನು ಚಿತ್ರ ಬಿಡಿಸುವುದರ ಮೂಲಕ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಂಪೂರ್ಣ ವಿವರಣೆಯನ್ನ ಇವಾಗ ನಾನು ಹೇಳ್ತೀನಿ. ಇಂದು ನಾವು ಶ್ರೀ ಗಣೇಶನಿಗೆ ಅತ್ಯಂತ ಪ್ರಿಯವಾದ ವ್ರತಗಳಲ್ಲಿ ಒಂದಾದ ಸಂಕಷ್ಟ ಚತುರ್ಥಿಯ ಮಹತ್ವ, ವಿಧಾನ ಮತ್ತು ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದ್ರೆ ಸಂಕಷ್ಟ ಚತುರ್ಥಿ ಎಂದ್ರೇನು ಅಂತ ಇವಾಗ ಹೇಳ್ತೀನಿ. ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ ದಿನವನ್ನು ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಈ ದಿನ ವಿಘ್ನ ವಿನಾಶಕ ಶ್ರೀ ಗಣೇಶನ ಆರಾಧನೆ ಮಾಡುವ ವಿಶೇಷ ದಿನ. ಈ ದಿನ ಯಾಕೆ ಇಷ್ಟೊಂದು ವಿಶೇಷ ಅಂತ ಇವಾಗ ಹೇಳ್ತೀನಿ. ಸಂಕಷ್ಟ ಎಂದ್ರೆ ಕಷ್ಟ ಮತ್ತು ಸಮಸ್ಯೆ, ಚತುರ್ಥಿ ಎಂದರೆ ಚಂದ್ರಮಾಸದ ನಾಲ್ಕನೇ ತಿಥಿ. ಅಂದರೆ ಈ ವ್ರತವನ್ನ ಮಾಡುವುದರಿಂದ ನಮ್ಗೆ ಏನೇನು ಲಾಭಗಳಿದೆ ಅಂತ ಇವಾಗ ಹೇಳ್ತೀನಿ. ದೈಹಿಕ ಮತ್ತು ಮಾನಸಿಕ ಕಷ್ಟಗಳು ದೂರವಾಗಲು, ಮನೆ, ಉದ್ಯೋಗ, ವ್ಯವಹಾರಗಳಲ್ಲಿ ಅಡಚಣೆಗಳು ಪರಿಹಾರವಾಗಲು ಈ ವ್ರತವನ್ನ ಮಾಡ್ತೀವಿ. ಜ್ಞಾನ, ಐಶ್ವರ್ಯ ಮತ್ತು ಶುಭ ಸಾಧ್ಯತೆ ಹೆಚ್ಚಲು ಈ ವ್ರತವನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ಇದರಿಂದ ಶುಭ ಸಾಧ್ಯತೆ ಹೆಚ್ಚುತ್ತೆ ಅಂತ ಕೂಡ ನಂಬಿಕೆ ಇದೆ. ಇನ್ನು ವ್ರತವನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಇವಾಗ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಮೊದಲನೆಯದಾಗಿ ಉಪವಾಸ. ದಿನವಿಡೀ ಉಪವಾಸ ಅಥವಾ ಸ್ವಲ್ಪ ಆಹಾರವನ್ನ ಸ್ವೀಕರಿಸಬಹುದು. ಎರಡನೆಯದು, ಸಂಜೆ ಚಂದ್ರೋದಯದ ನಂತರ ಗಣೇಶನ ಪೂಜೆಯನ್ನ ಮಾಡಬೇಕು. ಮೂರು, ದುರ್ವಾ, ಅಕ್ಕಿ, ಮೋದಕ, ಕುಂಕುಮ, ಅಗರಬತ್ತಿಗಳನ್ನ ಸಮರ್ಪಣೆಯನ್ನು ಮಾಡಬೇಕು. ನಾಲ್ಕನೆಯದು, ಸಂಕಷ್ಟಹರ ಗಣೇಶ ವ್ರತ ಕಥೆಯನ್ನ ಓದ್ಬಹುದು ಅಥವಾ ಅದನ್ನ ಕೇಳ್ಬಹುದು. ಇನ್ನು ಐದನೇದು, ಚಂದ್ರನನ್ನ ನೋಡಿಕೊಂಡು ಆರತಿಯನ್ನ ಮಾಡಬೇಕು. ಚಂದ್ರನ ದರ್ಶನದ ಮಹತ್ವವನ್ನ ಇವಾಗ ಹೇಳ್ತೀನಿ. ಸಂಕಷ್ಟ ಚತುರ್ಥಿಯಲ್ಲಿ ಚಂದ್ರೋದಯದ ಸಮಯ ತುಂಬಾನೇ ವಿಶೇಷವಾಗಿರುತ್ತೆ. ಈ ಸಮಯದಲ್ಲಿ ಚಂದ್ರನನ್ನ ನೋಡಿ ಪ್ರಾರ್ಥನೆಯನ್ನ ಮಾಡಬೇಕು. ಚಂದ್ರನನ್ನು ನೋಡಿ ಗಣೇಶನಿಗೆ ಪ್ರಾರ್ಥನೆ ಮಾಡಿದರೆ ಕಷ್ಟಗಳು ನಿವಾರಣೆಯಾಗುತ್ತದೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇನ್ನು ಈ ವ್ರತದಿಂದ ಏನೇನು ಲಾಭಗಳಾಗತ್ತೆ, ಈ ವ್ರತದಿಂದ ಲಭಿಸುವ ಫಲವನ್ನ ಇವಾಗ ಹೇಳ್ತೀನಿ. ಕಷ್ಟಗಳ ನಿವಾರಣೆ ಆಗತ್ತೆ, ಮನೆಯಲ್ಲಿ ಶಾಂತಿ ಮತ್ತೆ ಸಮೃದ್ಧಿ ನೆಲೆಸತ್ತೆ, ಮಕ್ಕಳಿಗೆ ಬುದ್ಧಿ ಮತ್ತು ಸ್ಮರಣೆಯ ಶಕ್ತಿ ಹೆಚ್ಚುತ್ತೆ, ನಮ್ಮ ಎಲ್ಲಾ ಕಾರ್ಯಗಳಲ್ಲಿ ಯಶಸ್ಸು ಸಿಗತ್ತೆ, ಶ್ರೀ ಗಣೇಶನ ಕೃಪೆ ನಮ್ಮ ಮೇಲೆ ಇರುತ್ತದೆ. ಸಂಕಷ್ಟ ಚತುರ್ಥಿ ಉಪವಾಸವು ಸರಳವಾದರೂ ಅತ್ಯಂತ ಫಲಪ್ರದವಾದ ವ್ರತವಾಗಿದೆ. ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿದರೆ ಕಷ್ಟಗಳು ದೂರವಾಗಿ ಜೀವನದಲ್ಲಿ ಶುಭ ಫಲ ದೊರೆಯುತ್ತದೆ.
ಇವಾಗ ನಾನು ಸಂಕಷ್ಟಹರ ಗಣಪತಿಯ ವ್ರತಕಥೆಯನ್ನ ಹೇಳ್ತೀನಿ. ಋಷಿಗಳಲ್ಲಿ ಶ್ರೇಷ್ಠರಾದ ಶೌನಕರು ಈ ಜಗತ್ತಿನಲ್ಲಿ ದಾರಿದ್ರ್ಯ, ದುಃಖ, ಸಂಕಟ, ಶತ್ರುಬಾಧೆಗಳನ್ನು ಪರಿಹಾರ ಮಾಡುವ ವ್ರತವು ಯಾವುದೆಂದು ಚಿಂತಿಸುತ್ತಿರಲು ತ್ರಿಲೋಕ ಸಂಚಾರಿಗಳಾದ ನಾರದರು ಅವರಿಗೆ ಪ್ರತ್ಯೇಕವಾಗಿ ಅವರ ಮನಸ್ಸಿನಲ್ಲಿರುವ ಯೋಚನೆಗಳನ್ನು ಕೇಳಿ, ಋಷಿಗಳಿರ, ನಿಮ್ಮ ಮನಸ್ಸಿನಲ್ಲಿರುವ ದುಃಖ ಪರಿಹಾರಕ್ಕೆ ತಕ್ಕ ಉಪಾಯವನ್ನು ಹೇಳುವೆನು. ನೀವು ಅಖಂಡ ತಪಸ್ಸನ್ನು ಮಾಡಿ ಸ್ಕಂದ ದೇವರನ್ನು ಒಲಿಸಿಕೊಳ್ಳಿರಿ, ಆತನಿಂದ ಪರಿಹಾರೋಪಾಯವು ಸಿಗುವುದು ಎಂದು ಹೇಳಿ ಅಂತರ್ಧಾನರಾದರು. ಇತ್ತ ಋಷಿಗಳು ಸ್ಕಂದ ದೇವರನ್ನು ಕುರಿತು ತಪಸ್ಸು ಮಾಡಿದರು. ಪ್ರಸನ್ನನಾದ ಸ್ವಾಮಿಯು ಅವರ ಮನೋಜ್ಞವನ್ನು ಅರಿತು, ಎಲೈ ಋಷಿಗಳಿರ, ಪ್ರತಿ ಮಾಸದ ಬಹುಳ ಚೌತಿಯಲ್ಲಿ ವಿನಾಯಕನನ್ನು ಆರಾಧಿಸಿ ಮೋದಕಗಳಿಂದ ಹವನ ಮಾಡಿ ಯಥಾಶಕ್ತಿ ದಾನ ಧರ್ಮಾದಿಗಳನ್ನು ಮಾಡಿದರೆ ಈ ವ್ರತ ಫಲದಿಂದ ದುಃಖ ನಿವಾರಣೆ ಆಗುವುದು ಎಂದರು. ಈ ವ್ರತವನ್ನು ಶ್ರೀಕೃಷ್ಣನು ರಾಜ್ಯಭ್ರಷ್ಟನಾಗಿ ಶತ್ರುಗಳ ಕಿರುಕುಳದಿಂದ ನೊಂದಿರುವ ಧರ್ಮನಂದನನನ್ನು ಕುರಿತು, ನೀವು ಅರಣ್ಯವಾಸ ತೀರುವವರೆಗೂ ಚೌತಿ ಗಣಪತಿ ವ್ರತವನ್ನು ಮಾಡುವನಾಗು, ಇದರಿಂದ ಮುಂದೆ ಕ್ಷೇಮವಾಗುವುದು ಎಂದು ವ್ರತವಿಧಾನವನ್ನು ತಿಳಿಸಿ ಧೌಮ್ಯರ ಮೂಲಕ ವ್ರತ ಮಾಡಿಸಿದನು. ಇದರ ಪ್ರಭಾವದಿಂದ ಅರಣ್ಯವಾಸವು ನಿರಾಂತಕವಾಗಿ ನಿರಾಂತಕವಾಗಿ ನಡೆದು ಮತ್ತೆ ಕುರುಯುದ್ಧದಲ್ಲಿ ಶತ್ರುಗಳನ್ನು ಸದೆಬಡಿದು ಮತ್ತೆ ರಾಜ್ಯವನ್ನು ಪಡೆದರು. ಈ ವ್ರತವನ್ನು ಹಿಮವಂತನಿಗೆ ಮಗಳಾಗಿ ಜನಿಸಿದ ಪಾರ್ವತಿಯು ಶಿವನನ್ನು ಪತಿಯನ್ನಾಗಿ ಪಡೆಯಲು ಶಿವ ಪೂಜಾ ನಿರತಳಾಗಿದ್ದಾಗ ನಾರದರು ಪ್ರತ್ಯಕ್ಷವಾಗಿ ಪಾರ್ವತಿಯ ಮನೋಜ್ಞವನ್ನು ಕೇಳಿ ತಿಳಿದು, ನಿನ್ನ ಇಚ್ಛೆ ಪೂರೈಸಬೇಕಾದರೆ ಮೊದಲು ನೀನು ಚೌತಿ ಗಣಪತಿಯನ್ನು ಆರಾಧಿಸು ಎಂದು ವಿವೇಕ ಹೇಳಿದರು. ತಕ್ಷಣವೇ ಕಾರ್ಯನಿರತಳಾದ ದೇವಿಯು ಗಣಪತಿಯನ್ನು ಸ್ಮರಿಸಲು ಪ್ರತ್ಯಕ್ಷನಾಗಿ ತಾಯಿಯ ಬಯಕೆಯನ್ನು ಅರಿತವನಾಗಿ, ಮಾತೆ, ನೀನು ಚೌತಿ ಗಣಪತಿಯನ್ನು ವ್ರತರೂಪದಲ್ಲಿ ಆಚರಿಸು ಎಂದು ವ್ರತವಿಧಾನವನ್ನು ತಿಳಿಸಿದನು. ದೇವಿಯು ವ್ರತವನ್ನು ಭಕ್ತಿಯಿಂದ ಅನೇಕ ಕಾಲ ಮಾಡಲು ಗಣಪತಿಯ ಅನುಗ್ರಹದಿಂದ ಶಿವನು ಪ್ರತ್ಯಕ್ಷನಾಗಿ ಪಾರ್ವತಿಯನ್ನು ವಿವಾಹವಾದನು. ಆದ್ದರಿಂದ ಎಲೆ ಋಷಿಗಳಿರ, ನೀವು ಈ ಪೂಜೆಯನ್ನು ಲೋಕಕ್ಕೆ ಪ್ರಚಾರ ಮಾಡಿರಿ. ಯಾರು ಈ ಪೂಜೆ ಮಾಡುತ್ತಾರೆಯೋ ಅಥವಾ ಕತೆ ಕೇಳುತ್ತಾರೆಯೋ ಅವರೆಲ್ಲರಿಗೂ ಗಣಪತಿಯ ಅನುಗ್ರಹದಿಂದ ಆಯುರಾರೋಗ್ಯ ಉಂಟಾಗುವುದು ಎಂದು ಸ್ಕಂದ ಮತ್ತು ಋಷಿಗಳ ಸಂವಾದ ರೂಪದ ಸಂಕಷ್ಟಹರ ಗಣಪತಿಯ ವ್ರತ ಕಥೆಯು ಮುಗಿದುದು.
ಇದಿಷ್ಟು ವ್ರತ ಕಥೆಯಾಗಿತ್ತು. ಇವಾಗ ಉದ್ಯಾಪನೆಯನ್ನ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಶ್ರೀ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಅಜೀವ ಪರ್ಯಂತ ಆಚರಿಸುವುದು ಉತ್ತಮ. ಅನುಕೂಲ ಇಲ್ಲದಿದ್ದಲ್ಲಿ ಇಪ್ಪತ್ತೊಂದು, ಒಂಬತ್ತು, ಏಳು, ಐದು ಅಥವಾ ಕನಿಷ್ಠ ಒಂದು ವರ್ಷವಾಗಲಿ ಆಚರಿಸಬೇಕು. ಸಂಕಲ್ಪ ಮಾಡಿಕೊಂಡಷ್ಟು ಕಾಲ ವ್ರತವನ್ನು ಸಾಂಗವಾಗಿ ಆಚರಿಸಿ ಉದ್ಯಾಪನೆ ಮಾಡಿ ವ್ರತ ಸಮಾಪ್ತಿ ಮಾಡಬೇಕು. ಉದ್ಯಾಪನೆಗೆ ಇಪ್ಪತ್ತೊಂದು ಜನ ವೇದಾಧ್ಯಯನ ಸಂಪನ್ನರು ಆಚಾರಶೀಲರಾದ ಬ್ರಾಹ್ಮಣರನ್ನು ಆಹ್ವಾನಿಸಿ ಗಣಪತಿ ಪೂಜೆಯ ನಂತರ ವಿಧಿಪೂರ್ವಕವಾಗಿ ಗಣಪತಿ ಹೋಮವನ್ನು ಮಾಡಬೇಕು. ಹೋಮಕ್ಕೆ ಕರಿಎಳ್ಳು, ಹಸುವಿನ ತುಪ್ಪ, ತೆಂಗಿನಕಾಯಿ ಹಾಗೂ ಶಕ್ತಿಗೆ ತಕ್ಕಂತೆ ಸಾವಿರದ ಎಂಟು, ನೂರ ಎಂಟು, ಇಪ್ಪತ್ತೆಂಟು ಅಥವಾ ಕನಿಷ್ಠ ಹತ್ತು ಮೋದಕಗಳನ್ನಾದರೂ ಹೋಮದಲ್ಲಿ ಆಹುತಿ ಕೊಡಬೇಕು. ಗಣಪತಿಯ ನಾಮಮಂತ್ರಗಳಿಂದಲೋ ಅಥರ್ವ ಶೀರ್ಷ ಹಾಗೂ ಇತರ ವೇದೋಕ್ತ ಆಗಮೋಕ್ತ ಮಂತ್ರಗಳಿಂದಲೂ ಹೋಮ ಮಾಡಬೇಕು. ನಂತರ ಯೋಗ್ಯರಾದ ಬ್ರಾಹ್ಮಣರಿಗೆ ಯಥಾಶಕ್ತಿ ದಾನ ದಕ್ಷಿಣೆಗಳನ್ನು ಕೊಟ್ಟು ಭೋಜನ ಮಾಡಿಸಬೇಕು. ಸಕಲ ಕಷ್ಟಗಳ ಪರಿಹಾರಕ್ಕಾಗಿ ಗಣಪತಿಯ ಇಪ್ಪತ್ತೊಂದು ನಾಮಗಳನ್ನು ಸ್ಮರಿಸಿಕೊಂಡು ಎಲ್ಲಾ ಕಾರ್ಯಗಳನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸಬೇಕು. ಗಣಪತಿಯ ಇಪ್ಪತ್ತೊಂದು ಶುಭನಾಮಗಳು ಹೀಗಿವೆ: ಗಜಾಸ್ಯ, ವಿಘ್ನರಾಜ, ಲಂಬೋದರ, ಶಿವಾತ್ಮಜ, ವಕ್ರತುಂಡ, ಶೂರ್ಪಕರ್ಣ, ಕುಬ್ಜ, ವಿನಾಯಕ, ವಿಘ್ನನಾಶ, ವಿಕಟ, ವಾಮನ, ಸರ್ವದೈವತ, ಸರ್ವಾರ್ತಿನಾಶ, ಭಗವಾನ್, ವಿಘ್ನಹರ್ತ, ಧುಮಕ್ರ, ಸರ್ವದೇವಾದಿದೇವ, ಏಕದಂತ, ಬಾಲಚಂದ್ರ, ಗಣೇಶ್ವರ ಹಾಗೂ ಗಣಪತಿ. ಈ ರೀತಿ ವ್ರತವನ್ನು ಆಚರಿಸಿ ಉದ್ಯಾಪನೆ ಮಾಡಬೇಕು. ನಿಮ್ಮಲ್ಲಿ ಯಾರ್ಯಾರು ಸಂಕಷ್ಟ ಚತುರ್ಥಿಯನ್ನು ಆಚರಿಸುತ್ತೀರಿ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಗಣೇಶಾಯ ನಮಃ.